ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಮಂಡ್ಯದಲ್ಲಿ ರಾಷ್ಟ್ರೀಯ ಡೆಂಗ್ಯೂ ದಿನಾಚರಣೆ ಜಾಗೃತಿ ಜಾಥಾಕ್ಕೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಚಾಲನೆ. ಡೆಂಗ್ಯೂ ತಡೆಗೆ ಸ್ವಚ್ಛತೆ ಕಾಪಾಡಿಕೊಳ್ಳಲು ಗಣ್ಯರ ಕಳಕಳಿ. ಮಳೆರಾಯನ ಕೃಪೆ ಹಿನ್ನೆಲೆ ಕೃಷ್ಣರಾಜಸಾಗರ ಜಲಾಶಯದಲ್ಲಿ ಒಳಹರಿವು ಹೆಚ್ಚಳ, ಕಾವೇರಿ ನದಿಗೆ ಜೀವಕಳೆ. ವಿಶ್ವ ಸುಲಭ ಲಭ್ಯತೆಯ ಜಾಗೃತಿ ದಿನಾಚರಣೆ ಕಾರ್ಯಕ್ರಮಕ್ಕೆ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ ಎಲ್ ನಾಗರಾಜು ಚಾಲನೆ. ಒಳ್ಳೆಯ ಸಂಕಲ್ಪದಿಂದ ಸಾಧನೆ ಸಾಧ್ಯ ಎಂದ ಮೀರಾ ಶಿವಲಿಂಗಯ್ಯ. ಚಿಕಿತ್ಸೆ ದೊರೆಯದೆ ಮಹಿಳೆ ಸಾವು ಆರೋಪ. ಮದ್ದೂರು ಮೆಡಿಕಲ್ ಸೆಂಟರ್ ಎದುರು ಕುಟುಂಬಸ್ಥರಿಂದ ಪ್ರತಿಭಟನೆ, ಆಸ್ಪತ್ರೆ ವಿರುದ್ಧ ಸಾರ್ವಜನಿಕರ ಆಕ್ರೋಶ. ಸಾಲ ಮರುಪಾವತಿಗೆ ಮೈಕ್ರೋ ಫೈನಾನ್ಸ್ ಅಧಿಕಾರಿಗಳ ಒತ್ತಡ ಹಿನ್ನೆಲೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಅಧಿಕಾರಿಗಳ ಸಭೆ. ಸಾಲ ಮರುಪಾವತಿಗೆ ಒತ್ತಡ ಹೇರದಂತೆ ಡಾಕ್ಟರ್ ಕುಮಾರ್ ಸೂಚನೆ. ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಮಂಡ್ಯ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮಂಡ್ಯ ಹಾಗೂ ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣಾಧಿಕಾರಿಗಳ ಕಚೇರಿ ಮಂಡ್ಯ ಇವರ ಆಶ್ರಯದಲ್ಲಿ ಮಂಡ್ಯದಲ್ಲಿ ರಾಷ್ಟ್ರೀಯ ಡೆಂಗ್ಯೂ ದಿನಾಚರಣೆಯನ್ನು ಆಚರಿಸಲಾಯಿತು.
ಮಂಡ್ಯದ ಜಯಚಾಮರಾಜೇಂದ್ರ ವೃತ್ತದ ಬಳಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ಡೆಂಗ್ಯೂ ಜಾಥಾಕ್ಕೆ ಹಸಿರು ನಿಶಾನೆ ತೋರುವ ಮೂಲಕ ಜಾಥಾಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಮೇ ಹದಿನಾರರಂದು ರಾಷ್ಟ್ರೀಯ ಡೆಂಗ್ಯೂ ದಿನಾಚರಣೆ ಆಚರಿಸಲಾಗುತ್ತಿದ್ದು, ಅದೇ ರೀತಿ ನಾವು ಕೂಡ ಜಾಥಾ ಮೂಲಕ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುತ್ತಿದ್ದೇವೆ ಎಂದರು. ಮುಂಗಾರಿನಲ್ಲಿ ಡೆಂಗ್ಯೂ ಸಾಧ್ಯತೆ ಇದ್ದು, ಹಾಗಾಗಿ ಎಲ್ಲೆಂದರಲ್ಲಿ ನೀರು ನಿಲ್ಲುವುದನ್ನು ತಡೆಯಬೇಕು, ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಆ ಮೂಲಕ ಸಾರ್ವಜನಿಕರು ಡೆಂಗ್ಯೂ ತಡೆಗೆ ಸಹಕರಿಸಬೇಕು ಎಂದು ಮನವಿ ಮಾಡಿದರು.
ಎಲ್ಲ ಸಾರ್ವಜನಿಕರು ಕೂಡ ಈಗಾಗಲೇ ಮುಂಗಾರು ಮಳೆ ಪ್ರವೇಶ ಮಾಡ್ತಾ ಇರೋದ್ರಿಂದ ಮಳೆಗಾಲದಲ್ಲಿ ಅತಿ ಹೆಚ್ಚು ಡೆಂಗು ಬರುವಂಥ ಸಾಧ್ಯತೆಗಳಿರೋದು ಸೊಳ್ಳೆಗಳ ಮೂಲಕ. ನಮ್ಮ ನಮ್ಮ ಪರಿಸರ ಆಗಿರ್ಬೋದು, ನಮ್ಮ ಮನೆ ಹತ್ರ ಆಗಿರ್ಬೋದು, ಕಚೇರಿಗಳಾಗಿರ್ಬೋದು, ಯಾವುದೇ ಸಾರ್ವಜನಿಕ ಸ್ಥಳಗಳಾಗಿರ್ಬೋದು, ಆ ಸ್ಥಳಗಳಲ್ಲಿ ನೀರು ನಿಲ್ಲೋದನ್ನು ತಡಿಬೇಕು ಮತ್ತು ಆ ಮೂಲಕ ಸ್ವಚ್ಛತೆಯನ್ನು ಕಾಪಾಡಬೇಕು. ಡೆಂಗು ನಿಯಂತ್ರಣಕ್ಕೆ ಏಕೈಕ ಮಾದರಿ ಅಂತೇಳಿದರೆ ಅದು ಸ್ವಚ್ಛತೆ. ಡೆಂಗ್
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಮೋಹನ್ ಮಾತನಾಡಿ, ಸೊಳ್ಳೆಗಳಿಂದ ಡೆಂಗ್ಯೂ ರೋಗ ಹರಡುತ್ತದೆ. ಕಣ್ಣು ನೋವು, ಮೈಕೈ ನೋವು ಈ ರೋಗದ ಗುಣಲಕ್ಷಣಗಳಾಗಿದ್ದು, ಇದಕ್ಕೆ ಚಿಕಿತ್ಸೆ ಸಿಗುವುದಿಲ್ಲ. ಆದ ಕಾರಣ ಸೊಳ್ಳೆಗಳು ಉತ್ಪತ್ತಿಯಾಗದಂತೆ ಸಾರ್ವಜನಿಕರು ಎಚ್ಚರ ವಹಿಸಬೇಕು, ನೀರು ನಿಲ್ಲದಂತೆ ಜಾಗೃತಿ ವಹಿಸಬೇಕು ಎಂದರು.
ಈ ಡೆಂಗು ದಿನಾಚರಣೆಯ ಘೋಷವಾಕ್ಯ ಅಂದರೆ ಸಮುದಾಯದೊಂದಿಗೆ ಸೇರಿ ಡೆಂಗು ಜ್ವರವನ್ನು ನಿಯಂತ್ರಿಸೋಣ ಅಂತ.
ಈ ಡೆಂಗು ಜ್ವರ ಒಂದು ಸೊಳ್ಳೆಯಿಂದ ಒಬ್ಬರಿಂದ ಒಬ್ಬರು ಹರಡುತ್ತೆ, ಒಂದು ವೈರಸ್ಸಿಂದ ಬರುತ್ತಿದ್ದು. ಇದು ರೋಗ ಲಕ್ಷಣಗಳು ಏನಪ್ಪ ಅಂತಂದರೆ ತೀವ್ರತರ ಜ್ವರ, ಕಣ್ಣು ಹಿಂಭಾಗ ನೋವು, ತೀರಾ ಮೈಕೈ ನೋವು ಬರ್ತದೆ. ಇದಕ್ಕೆ ಸ್ಪೆಸಿಫಿಕ್ ಆಗಿ ಯಾವುದೇ ರೀತಿಯ ಚಿಕಿತ್ಸೆ ಇಲ್ಲ. ಅಂದರೆ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂತ ಹೇಳ್ತಾ ಆ ರೀತಿ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟನ್ನು ಕೊಡ್ತೀವಿ. ಈ ರೋಗ ಬರದೇ ಇರೋಂಗೆ ತಡೆದುಕೊಳ್ಳೋದೇ ಮುಖ್ಯ ಉದ್ದೇಶ. ಈ ಸೊಳ್ಳೆಗಳ ಉತ್ಪತ್ತಿ ಆಗದೆ ಇರೋಂಗೆ ನೋಡ್ಕೊಳ್ಳೋದು, ಸಾರ್ವಜನಿಕರು ಅದರಿಂದ ಸಹಕರಿಸಿ ನಮಗೆ. ಈಗ ಉದಾಹರಣೆಗೆ ಈ ಮನೆಯಲ್ಲಿ ವಾಸ್ ಇಟ್ಟಿರ್ತಾರೆ, ವಾಸಲ್ಲಿ ನೀರಿರ್ತದೆ, ಅಲ್ಲಿ ಬ್ರೀಡಿಂಗ್ ಆಗುತ್ತೆ. ಅಥವಾ ತೊಟ್ಟಿಗಳು ತೊಟ್ಟಿಗಳಲ್ಲಿ ವಾರ ತಿಂಗಳಗಟ್ಟಲೆ ತೊಳೆದಿರಲ್ಲ, ಅಲ್ಲಿ ಬ್ರೀಡಿಂಗ್ ಆಗುತ್ತೆ. ಈಗ ಅದಕ್ಕೋಸ್ಕರ ಏನು ಹೇಳ್ತೀವಿ ಅಂತಂದರೆ, ಯಾವುದೇ ಒಂದು ನೀರಿನ ಶೇಖರಣಾ ಇದನ್ನು ನೀಟಾಗಿ ಒಂದು ವಾರಕ್ಕೆ ಒಂದು ಸಲ ಚೆನ್ನಾಗಿ ತೊಳೆದು ಸ್ಕ್ರಬ್.
ಈ ಸಂದರ್ಭದಲ್ಲಿ doctor Ashalatha, doctor Javaregowda, doctor Somashekar ಉಪಸ್ಥಿತರಿದ್ದರು. ಸದ್ವಿದ್ಯಾ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಕಾವೇರಿ ಜಲಾನಯನ ಪ್ರದೇಶಗಳಲ್ಲಿ ಮಳೆ ಬೀಳುತ್ತಿರುವ ಕಾರಣ ಕಾವೇರಿಗೆ ಜೀವಕಳೆ ತುಂಬುತ್ತಿದೆ. ಮಡಿಕೇರಿ ಸುತ್ತಮುತ್ತಲ ಪ್ರದೇಶದಲ್ಲಿ ಹಲವಾರು ದಿನಗಳಿಂದ ಮಳೆ ಬೀಳುತ್ತಿರುವ ಹಿನ್ನೆಲೆಯಲ್ಲಿ ಕೃಷ್ಣರಾಜಸಾಗರ ಜಲಾಶಯದ ನೀರಿನ ಮಟ್ಟದಲ್ಲಿ ಅಲ್ಪ ಪ್ರಮಾಣದಲ್ಲಿ ಏರಿಕೆಯಾಗಿದ್ದು, ಎಪ್ಪತ್ತೊಂಬತ್ತು ಅಡಿ ಇದ್ದ ಜಲಾಶಯದ ನೀರಿನ ಮಟ್ಟ ಒಂದು ಅಡಿ ಏರಿಕೆಯಾಗಿ ಈಗ ಎಂಬತ್ತು ಅಡಿಗೆ ತಲುಪಿದೆ. ಮಡಿಕೇರಿ ಸುತ್ತಮುತ್ತಲ ಪ್ರದೇಶದಲ್ಲಿ ಹಲವಾರು ದಿನಗಳಿಂದ ಮಳೆ ಬೀಳುತ್ತಿರುವ ಹಿನ್ನೆಲೆಯಲ್ಲಿ ಕೃಷ್ಣರಾಜಸಾಗರ ಜಲಾಶಯದ ನೀರಿನ ಮಟ್ಟದಲ್ಲಿ ಅಲ್ಪ ಪ್ರಮಾಣದಲ್ಲಿ ಏರಿಕೆಯಾಗಿದ್ದು, ಎಪ್ಪತ್ತೊಂಬತ್ತು ಅಡಿ ಇದ್ದ ಜಲಾಶಯದ ನೀರಿನ ಮಟ್ಟ ಒಂದು ಅಡಿ ಏರಿಕೆಯಾಗಿದೆ, ಈಗ ಎಂಬತ್ತು ಅಡಿಗೆ ತಲುಪಿದೆ. ಕಳೆದ ಹದಿನೈದು ದಿನಗಳಿಂದ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ರೈತರ ಮುಖದಲ್ಲಿ ಮಂದಹಾಸ ಮೂಡಿದ್ದು, ಜೂನ್ ತಿಂಗಳಿನಲ್ಲಿ ಮುಂಗಾರಿನ ನಿರೀಕ್ಷೆಯಲ್ಲಿದ್ದಾರೆ. ಭಾರೀ ಸುಡು ಬಿಸಿಲಿನ ನಡುವೆ ಈಗ ಮಳೆರಾಯ ಅಲ್ಪಮಟ್ಟದಲ್ಲಿ ತಂಪೆರೆದಿದ್ದು, ಕುಡಿಯಲು ನೀರಿಲ್ಲದೆ ಪರದಾಡುತ್ತಿದ್ದ ಜನ ಜಾನುವಾರುಗಳು ಈಗ ಅಲ್ಪಮಟ್ಟಿನ ಮಳೆಯಾಗಿರುವ ಹಿನ್ನೆಲೆಯಲ್ಲಿ ನಿಟ್ಟುಸಿರು ಬಿಡುವಂತಾಗಿದೆ. ಒಟ್ಟಾರೆ ಬೇಸಿಗೆಗೆ ಬಳಲಿ ಬೆಂಡಾಗಿದ್ದ ಜನ ಜಾನುವಾರುಗಳು ಅಲ್ಪಮಟ್ಟಿಗೆ ಸುಧಾರಿಸಿಕೊಂಡಿದ್ದು, ಕಾವೇರಿ ನದಿಗೆ ಜೀವಕಳೆ ಬರುತ್ತಿದೆ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮಂಡ್ಯ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮಂಡ್ಯ, ಜಿಲ್ಲಾ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಮಂಡ್ಯದ ಭಾರತೀಯ ರೆಡ್ ಕ್ರಾಸ್ ಭವನದಲ್ಲಿ ವಿಶ್ವ ಸುಲಭ ಲಭ್ಯತೆಯ ಜಾಗೃತಿ ದಿನಾಚರಣೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ ಎಲ್ ನಾಗರಾಜು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿ, ವಿಕಲಚೇತನರು, ವಿಶೇಷ ಚೇತನರಿಗೆ ಎರಡು ಸಾವಿರದ ಹದಿನಾರರ ಕಾಯ್ದೆ ಅಡಿ ಸೌಲಭ್ಯ ಕಲ್ಪಿಸಲು ಅವಕಾಶ ಕಲ್ಪಿಸಲಾಗಿದೆ. ವಿಶೇಷ ಚೇತನರಲ್ಲಿ ವಿಶ್ವಾಸ, ಭರವಸೆ ಮೂಡಿಸಲು ಬದುಕಲು ಬೇಕಾದ ಸೌಲಭ್ಯವನ್ನ ಈ ಕಾಯ್ದೆ ಅಡಿ ನೀಡಲಾಗುತ್ತಿದೆ ಎಂದರು. ಯಾವುದೇ ಅಪೇಕ್ಷೆ ಇಲ್ಲದೆ ಸಮಾಜದ ಕೆಳಮಟ್ಟದಲ್ಲಿರುವ ವ್ಯಕ್ತಿಗಳಿಗೆ ಸರ್ಕಾರ ಸೌಲಭ್ಯಗಳ ಬಗ್ಗೆ ಜಾಗೃತಿ ಮೂಡಿಸಬೇಕು ಎಂದರು.
ಅವೇರ್ನೆಸ್ ಡೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ವಿಕಲಚೇತನರಿಗೆ, ವಿಶೇಷ ಚೇತನರಿಗೆ ವಿಶೇಷವಾದಂಥ ಸೌಲಭ್ಯಗಳು ಏನೆಲ್ಲ ಇದೆ, ಅದು ಭಾರತದ ಸಂವಿಧಾನದಲ್ಲಿ ಅಥವಾ ಕಾಯ್ದೆಯಲ್ಲಿ ಎರಡ್ ಸಾವಿರದ ಹದಿನಾರರ ಕಾಯ್ದೆನಲ್ಲಿ ಏನೆಲ್ಲ ಅವಕಾಶಗಳನ್ನ ನಿರ್ಮಾಣ ಮಾಡಿಕೊಟ್ಟಿದೆ ವ್ಯವಸ್ಥೆ ಅಥವಾ ಈ ಮೆಕಾನಿಸಮ್. ಅದೇ ರೀತಿ ಅವರ ಅಗತ್ಯಗಳು ಏನೆಲ್ಲ ಇದೆ, ಅವರಿಗೆ ಏನೆಲ್ಲ ತೊಡಕುಗಳಿದಾವೆ, ಬ್ಯಾರಿಯರ್ಸ್ ಇದೆ, ಆ ಬ್ಯಾರಿಯರ್ಸ್ ಅನ್ನ ರಿಮೂವ್ ಮಾಡಲಿಕ್ಕೆ, ಅವರಲ್ಲಿ ಕೆಪಾಸಿಟಿ ಬಿಲ್ಡಿಂಗ್ ಮಾಡಲಿಕ್ಕೆ, ಅವರಿಗೆ ಈ ಒಂದು ಸಿವಿಲ್ ರೈಟ್ಸ್ ಅನ್ನ ಅಥವಾ ಒಂದು ರೈಟ್ ಟು ಲೈಫ್, ಒಂದು ಕಂಫರ್ಟಬಲ್ ಝೋನ್ ಅಲ್ಲಿ ಬದುಕಲಿಕ್ಕೆ ಬೇಕಾದಂತಹ ಸೌಲಭ್ಯಗಳನ್ನ ಕೊಡ್ಲಿಕ್ಕೆ ಈಗ ಪ್ರಸ್ತುತ ಏನೆಲ್ಲ ತೊಂದರೆಗಳು ಇರಬಹುದು, ಈ ತೊಂದರೆಗಳನ್ನ ನಿವಾರಣೆ ಮಾಡ್ಲಿಕ್ಕೆ ಯಾರ್ಯಾರ್ದು ಪಾರ್ಟಿಸಿಪೇಷನ್ ಬೇಕಾಗುತ್ತೆ, ಯಾರಾದ್ರೂ ಒಬ್ಬ ಡಿಸೇಬಲ್ಡ್ ಪರ್ಸನ್ ತನಗೆ ಅಗತ್ಯ ಇರೋ, ಯಾಕಂದ್ರೆ there are type of different type of disability. ಒಬ್ಬರಿಗೆ ಒಂದೊಂದು ರೀತಿ ಕಣ್ಣಿಲ್ದಲೇ ಇರ್ಬೋದು, ಕಾಲಿಲ್ದಲೇ ಇರ್ಬೋದು, ಬೇರೆ ಬೇರೆ ರೀತಿ ಡಿಸಬಿಲಿಟಿ ಇರೋರಿಗೆ ಒಂದೇ ರೀತಿ ಅಗತ್ಯ ಇರೋದಿಲ್ಲ. There are different type of requirements of different type of disabled persons. ಅವರಿಗೆ ಏನೆಲ್ಲ ತೊಂದರೆಗಳಿದಾವೆ ಆ ಬ್ಯಾರಿಯರ್ಸ್ ನ ರಿಮೂವ್ ಮಾಡ್ಲಿಕ್ಕೆ ಯಾರ್ಯಾರ್ದು ರೆಸ್ಪಾನ್ಸಿಬಿಲಿಟಿ ಇದೆ, ಅಕೌಂಟಬಿಲಿಟಿ ಇದೆ, ಅದನ್ನು ಕೂಡ ಜಾಗೃತಿ ಮೂಡಿಸ್ಲಿಕ್ಕೆ, ಜೊತೆಗೆ ವಿಕಲಚೇತನರನ್ನ ಸಂಘಟನೆ ಮಾಡುವಂಥದ್ದು ಕೂಡ ಒಂದು ಒಳ್ಳೆಯ ಉದ್ದೇಶ ಅಂತ ಹೇಳಿ ನಾನು ಭಾವಿಸ್ತೀನಿ.
ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಸಭಾಧ್ಯಕ್ಷೆ ಮೀರಾ ಶಿವಲಿಂಗಯ್ಯ ಮಾತನಾಡಿ, ಸಂಕಲ್ಪ ಎನ್ನುವುದು ಮುಖ್ಯವಾಗಿದೆ. ಒಳ್ಳೆಯ ಸಂಕಲ್ಪ ಮಾಡಿದರೆ ಏನನ್ನಾದರೂ ಸಾಧಿಸಬಹುದು ಎಂದರು.
ಸಂಕಲ್ಪ ಮಾಡೋದೇ ಮುಖ್ಯ ಅಂತ ಹೇಳ್ತಾರೆ. ನೀವೊಂದು ಒಳ್ಳೆಯ ಸಂಕಲ್ಪವನ್ನ ಮಾಡಿದ್ದೆ ಆದ್ರೆ ಖಂಡಿತ ಅದನ್ನ ಸಾಧಿಸ್ಬೋದು ಅಂತ. The right act and right place and right time ಅಂತ ಹೇಳ್ತೀವಿ. ಸರಿಯಾದದ್ದನ್ನ ಸರಿಯಾದ ವೇಳೆ ಸರಿಯಾದ ರೀತಿನಲ್ಲಿ ಮಾಡಿದ್ರೆ ಎಲ್ಲವೂ ಸಾಧ್ಯ ಇದೆ ಅಂತ.
ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಎಪಿಡಿ ಸಂಸ್ಥೆಯ ಯೋಜನಾ ಮುಖ್ಯಸ್ಥರಾದ ವಿಜಯಲಕ್ಷ್ಮಿ, ಫೇವರ್ಡ್ ರಾಜ್ಯಾಧ್ಯಕ್ಷ ಮಹೇಶ್ ಚಂದ್ರಗುರು, ಫೇವರ್ಡ್ ಜಿಲ್ಲಾಧ್ಯಕ್ಷ ಡಾಕ್ಟರ್ ನಾಗಪ್ಪ, ಜಿಲ್ಲಾ ಅಂಗವಿಕಲರ ಮತ್ತು ಹಿರಿಯ ನಾಗರಿಕರ ಕಲ್ಯಾಣ ಅಧಿಕಾರಿ ರೋಹಿತ್, ಫೇವರ್ಡ್ ಕಾರ್ಯದರ್ಶಿ ಕಾರಸವಾಡಿ ಮಹದೇವು ಉಪಸ್ಥಿತರಿದ್ದರು.
ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ನಡೆದ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಅಧಿಕಾರಿಗಳ ಸಭೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಬರಗಾಲದ ಹಿನ್ನೆಲೆಯಲ್ಲಿ ರೈತರ ಸಾಲ ವಸೂಲಾತಿಗೆ ಒತ್ತಡ ಹೇರದಂತೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಅವರು ಇಂದು ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ನಡೆದ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಸಭೆ ನಡೆಸಿ ಮಾತನಾಡಿದರು. ರೈತರಿಗೆ, ಸಾರ್ವಜನಿಕರಿಗೆ ನೀಡಿರುವ ಸಾಲ ವಸೂಲಾತಿ ಮಾಡುವಲ್ಲಿ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಜನಗಳ ಮೇಲೆ ಕಿರುಕುಳ ಹಾಗೂ ಒತ್ತಡ ನೀಡುತ್ತಿರುವುದು ಕಂಡುಬಂದಿದೆ. ಇದು ಅತಿರೇಕವಾದಲ್ಲಿ ಅಥವಾ ಅಹಿತಕರ ಘಟನೆಗಳು ಸಂಬಂಧಿಸಿದಲ್ಲಿ ಸಾಲ ವಸೂಲಾತಿ ಮಾಡುವ ಮೈಕ್ರೋ ಫೈನಾನ್ಸ್ ಅವರನ್ನೇ ನೇರ ಹೊಣೆಗಾರರನ್ನಾಗಿ ಮಾಡಲಾಗುವುದು ಹಾಗೂ ಕಿರುಕುಳ ನೀಡಿದ ಮೈಕ್ರೋ ಫೈನಾನ್ಸ್ ಅವರ ವಿರುದ್ಧ ಪ್ರಕರಣ ದಾಖಲಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಎರಡು ಮೂರು ತಿಂಗಳು ಸಾಲ ವಸೂಲಾತಿ ಮಾಡುವಂತಿಲ್ಲ. ಸರ್ಕಾರ ಮಂಡ್ಯ ಜಿಲ್ಲೆಯಲ್ಲಿರುವ ಎಲ್ಲ ತಾಲೂಕುಗಳನ್ನು ಬರಪೀಡಿತ ತಾಲೂಕುಗಳೆಂದು ಘೋಷಿಸಿ ಎಪ್ಪತ್ತೇಳು ಸಾವಿರ ರೈತರಿಗೆ ರು ಮೂವತ್ನಾಲ್ಕು ಕೋಟಿ ರು ಹಣವನ್ನು ಬರ ಪರಿಹಾರವಾಗಿ ನೀಡಿದೆ. ಬರಗಾಲ ಇರುವ ಹಿನ್ನೆಲೆಯಲ್ಲಿ ಮಾನವೀಯತೆ ದೃಷ್ಟಿಯಿಂದ ಎರಡು ಮೂರು ತಿಂಗಳುಗಳ ಕಾಲ ಸಾಲ ಮರುಪಾವತಿಗೆ ಅವಕಾಶ ನೀಡಿ ಒತ್ತಡ ಏರದಂತೆ ನೋಡಿಕೊಳ್ಳಿ ಎಂದರು. ಬೆಳಗಿನ ಜಾವ ಹಾಗೂ ರಾತ್ರಿ ವೇಳೆಯಲ್ಲಿ ಸಾಲ ವಸೂಲಾತಿ ಮಾಡುವವರು ಪ್ರತಿದಿನ ಮನೆಗೆ ಭೇಟಿ ನೀಡುತ್ತಿದ್ದು, ಇದರಿಂದ ಸಾರ್ವಜನಿಕರು ತಮಗೆ ಪ್ರತಿದಿನದ ಕೆಲಸ ಮಾಡಲು ತೊಂದರೆ ಹಾಗೂ ಕಿರಿಕಿರಿ ಉಂಟಾಗುತ್ತಿದೆ ಎಂದು ದೂರುಗಳು ಬರುತ್ತಿದ್ದು, ಸಾಲ ವಸೂಲಾತಿಗೆ ಸರಿಯಾದ ಸಮಯ ನಿಗದಿ ಮಾಡಿಕೊಳ್ಳುವಂತೆ ತಿಳಿಸಿದರು. ಸಾಲ ಮರುಪಾವತಿಗೆ ಸಂಬಂಧಿಸಿದಂತೆ ಮೈಕ್ರೋ ಫೈನಾನ್ಸ್ಗಳು ತೊಂದರೆ ನೀಡುತ್ತಿದ್ದಲ್ಲಿ ಸಹಾಯವಾಣಿ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ನಾಲ್ಕು ಎರಡು ಐದು ಐದು ಆರು ಐದು ನಾಲ್ಕು ಅಥವಾ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಎರಡು ಒಂದು ಸೊನ್ನೆ ಎಂಟು ಸೊನ್ನೆ ಅಥವಾ ಸೊನ್ನೆ ಒಂದು ಒಂದು ನಾಲ್ಕು ಏಳು ಒಂದು ಏಳು ನಾಲ್ಕು ನಾಲ್ಕು ಒಂದು ಸೊನ್ನೆ ಈ ನಂಬರ್ಗೆ ಸಂಪರ್ಕಿಸಬಹುದು ಎಂದು ತಿಳಿಸಿದರು. ಸಭೆಯಲ್ಲಿ lead bank manager Arun Kumar, ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ ಎಲ್ ನಾಗರಾಜು, ಜಿಲ್ಲಾ ವಾರ್ತಾಧಿಕಾರಿ ಎಸ್ ಎಚ್ ನಿರ್ಮಲಾ ಹಾಗೂ ವಿವಿಧ ಮೈಕ್ರೋ ಫೈನಾನ್ಸ್ನ ವ್ಯವಸ್ಥಾಪಕರು ಉಪಸ್ಥಿತರಿದ್ದರು. ಮದ್ದೂರು ಪಟ್ಟಣದ ಮದ್ದೂರು ಮೆಡಿಕಲ್ ಸೆಂಟರ್ನಲ್ಲಿ ತಾಲೂಕಿನ ಅಣ್ಣೂರು ಗ್ರಾಮದ ಮಹಿಳೆಯೋರ್ವರಿಗೆ ಸೂಕ್ತ ಚಿಕಿತ್ಸೆ ನೀಡದ ಪರಿಣಾಮ ಮೃತಪಟ್ಟಿದ್ದಾರೆಂದು ಆರೋಪಿಸಿ ಮೃತ ಮಹಿಳೆಯ ಸಂಬಂಧಿಕರು ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಯವರು ಪಟ್ಟಣದ ಮದ್ದೂರು ಮೆಡಿಕಲ್ ಸೆಂಟರ್ ಆಸ್ಪತ್ರೆಯ ಮುಂದೆ ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಹಿಳೆಗೆ ಸೂಕ್ತ ಚಿಕಿತ್ಸೆ ನೀಡದ ವೈದ್ಯರು ಮತ್ತು ಸಿಬ್ಬಂದಿಯ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಬುಧವಾರ ಸಂಜೆ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ತಾಲೂಕಿನ ಅಣ್ಣೂರು ಗ್ರಾಮದ ಸಿದ್ದಮ್ಮ ಎಂಬ ಮಹಿಳೆ ಬುಧವಾರ ಮಧ್ಯಾಹ್ನ ಗಂಟಲು ನೋವು ಎಂದು ಚಿಕಿತ್ಸೆ ಪಡೆಯಲು ಮದ್ದೂರು ಮೆಡಿಕಲ್ ಸೆಂಟರ್ಗೆ ಬಂದಿದ್ದಾರೆ. ಆಗ ವೈದ್ಯರು ಸೂಕ್ತ ಚಿಕಿತ್ಸೆ ನೀಡದೆ ಅನಂತರ ಅವರು ಚಿಕಿತ್ಸೆ ನೀಡಿದ ಸ್ವಲ್ಪ ಹೊತ್ತಲ್ಲೇ ಬೇಜವಾಬ್ದಾರಿತನ ಪ್ರದರ್ಶನ ಮಾಡಿದ ಹಿನ್ನೆಲೆಯಲ್ಲಿ ಮಹಿಳೆ ಮೃತಪಟ್ಟಿದ್ದಾರೆಂದು ಮೃತ ಮಹಿಳೆಯ ಸಂಬಂಧಿಕರು ಸೇರಿದಂತೆ ಪ್ರತಿಭಟನಾಕಾರರು ಆರೋಪಿಸಿದರು. ಮೃತ ಮಹಿಳೆಯ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡುವವರೆಗೆ ಪ್ರತಿಭಟನೆ ಹಿಂಪಡೆಯುವುದಿಲ್ಲ ಎಂದು ಪಟ್ಟು ಹಿಡಿದು ಆಸ್ಪತ್ರೆಯ ಮುಂದೆ ಧರಣಿ ಕುಳಿತರು. ಸ್ಥಳಕ್ಕೆ ತಹಸೀಲ್ದಾರ್ ಕೆಎಸ್ ಸೋಮಶೇಖರ್, ತಾಲೂಕು ಆರೋಗ್ಯಾಧಿಕಾರಿ ರವೀಂದ್ರ ಬಿಗೌಡ, ಸಿಪಿಐ ವೆಂಕಟೇಗೌಡ ಅವರು ಆಗಮಿಸಿ ಘಟನೆ ಸಂಬಂಧ ಮಾಹಿತಿ ಪಡೆದುಕೊಂಡರು. ಆಸ್ಪತ್ರೆಯ ವೈದ್ಯರು ಹಾಗೂ ಮೃತ ಮಹಿಳೆಯರ ಸಂಬಂಧಿಕರು ಹಾಗೂ ಪ್ರಗತಿಪರ ಸಂಘಟನೆಗಳ ಮುಖಂಡರ ನಡುವೆ ಕೆಲಕಾಲ ಮಾತುಕತೆ ನಡೆಯಿತು.
ಮಾತಾಡಿದರೆ ಚೆನ್ನಾಗಿ.
ನನ್ನ ಜೊತೆ ಮಾತಾಡಿದ್ರು ಸರ್. ನನ್ನ ಕೈಲಿ ಆಯ್ತಾ ಇಲ್ಲ, ಬಾಯೆಲ್ಲ ಹಿಡ್ಕೋತೈತೆ, ನನಗೆ ಮಾತಾಡೋಕ್ಕಾಯ್ತಾ ಇಲ್ಲ, ಕೈಯೆಲ್ಲ ಇದು ಸ್ವಾಧೀನ ಇಲ್ಲ, ನನಗೆ ಕೈ ಎತ್ತಕ್ಕಾಗ್ತಿಲ್ಲ, ಕಾಲು ಎತ್ತಕ್ಕಾಗ್ತಿಲ್ಲ ಅಂತ ಹೇಳಿದ್ರು ನಾನು. ಸರ್, ನಾನು ಆಗಲೇ ಕೇಳ್ಕೊಂಡೆ ಸರ್, ಆಗಿಲ್ಲ ಅಂದರೆ ಇಮಿಡಿಯೇಟ್ಲಿ ಬರ್ಕೊಡಿ, ನಾವು ಎಲ್ಲಾದ್ರೂ ಬೇರೆ ಕಡೆ ತಗೊಂಡು ನಾನು ಕೇಳಿದೆ. ಒಂದು ನಾಲ್ಕು ನಾನು ಹೇಳ್ದಕ್ಕೆ ಒಂದು ಸ್ವಲ್ಪ ಹೃದಯ ಪ್ರಾಬ್ಲಮ್ ಇದೆ, ಒಂದು ನಾಲ್ಕು ದಿನ ಬಿಟ್ಟು ಜಯದೇವ ಕರ್ಕೊಂಡೋಗಿ ತೋರಿಸಿ ಅಂತ ಹೇಳಿದ್ರು ಸರ್. ಈಗಲೂ ಒಂದು ಇನ್ನೂ ಒಂದ್ಸಲ ಚೆಕ್ ಮಾಡಿ, ಇ ಸಿ ಜಿ ಮಾಡಿ, ಆಗಿಲ್ಲ ಅಂದರೆ ಇಮಿಡಿಯೇಟ್ಲಿ ಬರ್ಕೊಡಿ ಸರ್, ಆಂಬುಲೆನ್ಸ್ ಮಾಡ್ಕೊಂಡು ನಾವು ಕರ್ಕೊಂಡು ಹೋಗ್ತೀನಿ. ಅದಕ್ಕೆ ಏನಂತ ಕರ್ಕೊಂಡು ಹೋಗ್ತೀರಾ, ಏನು ಪ್ರಾಬ್ಲಮ್ ಇಲ್ಲ, ನಾರ್ಮಲ್ ಆಗಿದ್ದಾರೆ. ಸಾಯಂಕಾಲ ಊರು ಮನೆ ಕರ್ಕೊಂಡೋಗಿ ಒಂದೆರಡು ದಿನ ಬಿಟ್ಕೊಂಡು ಕರ್ಕೊಂಡು
ಅಂತಿಮವಾಗಿ ಮೃತ ಮಹಿಳೆಯ ಕುಟುಂಬಕ್ಕೆ ಎಂಟು ಲಕ್ಷ ರು ಪರಿಹಾರ ನೀಡುವುದಾಗಿ ಆಸ್ಪತ್ರೆಯ ಆಡಳಿತ ಮಂಡಳಿ ಭರವಸೆ ನೀಡಿದ ನಂತರ ಪ್ರತಿಭಟನೆ ಹಿಂಪಡೆಯಲಾಯಿತು.
ಕ್ಯಾಲ್ಸಿಯಂ ಕೊಟ್ಟಿದ್ದೀವಿ ಇಲ್ಲಿ, ಕೆ ಸಿ ಎಲ್ ಅಂತ ಬರುತ್ತೆ ಪೊಟ್ಯಾಷಿಯಂ ಕ್ಲೋರೈಡ್. ಅದನ್ನು ಸ್ಟಾರ್ಟ್ ಮಾಡಿ ಸ್ವಲ್ಪ ಕೊಟ್ಬಿಟ್ಟು ಸೆಟ್ಲ್ ಆದ್ಮೇಲೆ ಕಳ್ಸೋಣ ಅಂದ್ಬಿಟ್ಟು ವೆಯ್ಟಿಂಗ್ ಮಾಡಿದ್ವಿ.
ನೀವೇನೇನು ಡಯಾಗ್ನೋಸ್ ಮಾಡ್ತಾ ಏನು ಮೆಡಿಕೇಶನ್ ಕೊಡ್ತಾ ಇರೋದು, ಬಂದು ಬಂದಿದ್ದಾಗ ಮೇಂಟೈನ್ ಬಂದಿದ್ದ
ಹಾಂ, ಹೇಳಿದ್ದೆ ಸರ್, ಹೇಳಿದ್ದೆ ಹೇಳಿದ್ದೆ ಸರ್, ಈ ಪ್ರಾಬ್ಲಮ್ ಆಗ್ತಾ ಇದೆ.
ನಾವು ಕನ್ಸಲ್ಟ್ ತಗೊಂಡಿದ್ವಿ ಟೆಸ್ಟ್ ಮಾಡಕ್ ಮುಂಚೆ.
ಆಮೇಲೆ ಮೂರು ಗಂಟೆಗೆ ನಾನು ಬಂದು ನೋಡಿ
ಯಾರು ಪೇಷಂಟ್ ಕಡೆ ಯಾರು ಕಾಣಿಸಿದ್ದು?
ಪೇಷಂಟು ಪೇಷಂಟ್
ಅವ್ರ ಮಗ ಯಾರೋ ಬಂದಿದ್ರು.
ಸೊ ಅವ್ರಿಗೆ ಹೇಳಿದ್ದೆ, ಆಯಿತು ಇದು ಸೆಟ್ಲ್ ಆದ್ಮೇಲೆ ಕರ್ಕೊಂಡು ಹೋಗ್ತೀನಿ ಜಯದೇವಾಗ ಇಲ್ಲ ಜೆ ಎಸ್.
ನಿಮ್ಮ ಪ್ರಕಾರ ಏನಿರ್ಬೋದು?
ಅದು ಹೈಪೋಕೆಲಿಮಿಯಾ ಆಗ್ಬಿಟ್ಟು ಕಾರ್ಡಿಯಾಕ್ ಅರೆಸ್ಟ್ ಆಗಿದೆ.
ಲಾಂಗ್ ಅದನ್ನು ಮುಂಚೆನೇ ಇದೆ ಅನ್ಸುತ್ತೆ.
ಇಲ್ಲ, ಸಿವಿಯರ್ ವಾಮಿಟಿಂಗ್ ಆದಾಗ ಹೈಪೋಕೆಲಿಮಿಯಾ ಆಗ್ಬಿಡುತ್ತೆ. ವಾಂತಿ ಮಾಡಿ ಮಾಡಿ ಪೊಟ್ಯಾಷಿಯಮ್ ಎಲ್ಲ ಆಚೆ ಹೊರಟೋಗ್ಬಿಡುತ್ತೆ. ಪೊಟ್ಯಾಷಿಯಂ ಕ್ಲೋರೈಡ್ ಆಚೆ ಹೋದ್ಮೇಲೆ ಹೈಪೋಕೆಲಿಮಿಯಾ ಆಗುತ್ತೆ. ಹೈಪೋಕೆಲಿಮಿಕ್ ಆಗಿಬಿಟ್ಟು ಅರೆಸ್ಟ್ ಆಗುತ್ತೆ.
ಲಾಂಗ್ ಸ್ಟ್ಯಾಂಡ್ ಅವರ್ ಸ್ಟ್ಯಾಂಡ್
ಹ್ಞೂ
ಹೈಯರ್ ಸೆಂಟರ್ಗೆ ಹೋಗ್ತೀವಿ ಅಂದ್ರೆ ಏನೋ ಇಲ್ಲ, ನೀವೇ ಡಾಕ್ಟರ್ ನಾವೇ ಡಾಕ್ಟರ್ ಅಂದ್ರೆ
ನಾನೇ ಮೂರು ಗಂಟೆಗೆ ನಾನೇ ಬಂದು ಊಟಕ್ಕೆ ಹೋಗಿರ್ಲಿಲ್ಲ, ಊಟ ಮಾಡೋಕೆ ಮುಂಚೆ ಬಂದು ಇದೆಲ್ಲ ಆದಮೇಲೆ.
ಇಲ್ಲ.
ಪ್ರತಿಭಟನೆಯಲ್ಲಿ ಮೃತ ಮಹಿಳೆಯ ಸಂಬಂಧಿಕರಾದ ಪಂಚೇಗೌಡ, ಪುಟ್ಟಲಿಂಗ, ಪುಟ್ಟಲಿಂಗಯ್ಯ, ನಂದನ, ಮಹೇಶ್, ಮುಖಂಡರಾದ ಉಮಾಶಂಕರ್, ಅಣ್ಣೂರು ಮಹೇಂದ್ರ, ಪ್ರಕಾಶ್, ನಾಗರಾಜು, ಉಮೇಶ್ ಸೇರಿದಂತೆ ಹಲವರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವಿಜ್ಲಾರ್ಡ್ ಗುರು ಟ್ರಸ್ಟ್ ಹಾಗೂ ಮಂಡ್ಯ ರಾಯಲ್ ಚೆಸ್ ಅಕಾಡೆಮಿ ಆಶ್ರಯದಲ್ಲಿ ಮೇ ಇಪ್ಪತ್ತ ಆರರಂದು ಮಂಡ್ಯದ ಗಾಂಧಿ ಭವನದಲ್ಲಿ ಪ್ರತಿಭಾ ಪುರಸ್ಕಾರ ಸಮಾರಂಭ ಹಾಗೂ ವಾರ್ಷಿಕ ಸಂಚಿಕೆ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಗುರು ಟ್ರಸ್ಟ್ ಸಂಸ್ಥಾಪಕ ಚೇತನ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮವನ್ನು ಮೈಸೂರು ವಿಭಾಗೀಯ ಅಬಕಾರಿ ಇಲಾಖೆಯ ಡಿವೈಎಸ್ಪಿ ಕೆ ಮೋಹನ್ ಉದ್ಘಾಟಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಮಹಾರಾಣಿ ಕಾಲೇಜಿನ ದೈಹಿಕ ಶಿಕ್ಷಕ ನಿರ್ದೇಶಕ ಸಿಎಸ್ ಕುಮಾರ್, ಸಮೂಹ ಸಂಪನ್ಮೂಲ ಶಿಕ್ಷಣಾಧಿಕಾರಿ ಚಂದ್ರಕಲಾ, ಪತ್ರಕರ್ತ ಚಿಕ್ಕಮಂಡ್ಯ ನವೀನ್, ಕೆಆರ್ವಿವಿ ರಾಜ್ಯಾಧ್ಯಕ್ಷರಾದ ಎಚ್ಎಲ್ ಯಮುನಾ ಭಾಗವಹಿಸಲಿದ್ದಾರೆ ಎಂದರು. ಸಮಾರಂಭದಲ್ಲಿ artistic gymnastic south zone bronze ಪದಕ ವಿಜೇತೆ Sinchana, kick boxing gold medalist Pushpalatha, ರಾಷ್ಟ್ರೀಯ ಚೆಸ್ಗೆ ಆಯ್ಕೆಯಾಗಿರುವ ಜ್ಞಾನವಿ ಸೇರಿದಂತೆ ಇತರರನ್ನ ಸನ್ಮಾನಿಸಲಾಗುವುದು ಎಂದರು.
ಇಪ್ಪತ್ತಾರನೇ ತಾರೀಕು ಐದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಡ್ಯ ನಗರದ ಗಾಂಧಿ ಭವನದಲ್ಲಿ ನಮ್ಮ ಟ್ರಸ್ಟ್ ವತಿಯಿಂದ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ತಿದ್ದೀವಿ.
ಕಾರ್ಯಕ್ರಮ ಏನಂತ ಹೇಳಿದ್ರೆ, ಪ್ರತಿಭಾ ಪುರಸ್ಕಾರ ಸಮಾರಂಭ ಹಾಗೂ ವಾರ್ಷಿಕ ಸಂಚಿಕೆ ಬಿಡುಗಡೆ. ಈ ವಿವಿಧ ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದಂಥ ಕ್ರೀಡಾಪಟುಗಳಿಗೆ ನಾವು ನಮ್ಮ ಟ್ರಸ್ಟ್ ವತಿಯಿಂದ ಒಂದು ಸನ್ಮಾನ ಮಾಡ್ತಾ ಇದ್ದೀವಿ. ಅಂತೆಯೇ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಹಾಗೂ ಉದ್ಘಾಟನೆ ಮಾಡಲು D Y S P sir Mohan K ಅಬಕಾರಿ ಇಲಾಖೆಯವರು ಉದ್ಘಾಟನೆ ಮಾಡಲಿದ್ದಾರೆ. ಹಾಗೂ ಮುಖ್ಯ ಅತಿಥಿಗಳಾಗಿ ಮೋಹನ್ ಕುಮಾರ್ ಸಿ ಎಸ್, ದೈಹಿಕ ಶಿಕ್ಷಣಾಧಿಕಾರಿ, ಮೈಸೂರು ಮಹಾರಾಣೀಸ್ ಕಾಲೇಜು, ಹಾಗೂ ಚಂದ್ರಕಲಾ ಸಮೂಹ ಶಿಕ್ಷಣ ಸಂಪನ್ಮೂಲ ಅಧಿಕಾರಿ, ಬೆಂಗಳೂರು. ಅಂತೆಯೇ ಒಟ್ಟಾರೆ ಏಳು ಮಕ್ಕಳಿಗೆ ನಮ್ಮ ಅಕಾಡೆಮಿಯಿಂದ ಸನ್ಮಾನವನ್ನು ಹಮ್ಮಿಕೊಳ್ಳಲಾಗಿದೆ.
ಗೋಷ್ಠಿಯಲ್ಲಿ ಚೆಸ್ ತರಬೇತುದಾರರಾದ ಸುಹೇಬ್ ಖಾನ್, ಟ್ರಸ್ಟಿನ ಖಜಾಂಚಿ ರಾಕೇಶ್ ಗೌಡ ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮಂಡ್ಯದಲ್ಲಿ ರಾಷ್ಟ್ರೀಯ ಡೆಂಗ್ಯೂ ದಿನಾಚರಣೆ, ಜಾಗೃತಿ ಜಾಥಾಕ್ಕೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಚಾಲನೆ. ಡೆಂಗ್ಯೂ ತಡೆಗೆ ಸ್ವಚ್ಛತೆ ಕಾಪಾಡಿಕೊಳ್ಳಲು ಗಣ್ಯರ ಕಳಕಳಿ. ಮಳೆರಾಯನ ಕೃಪೆ ಹಿನ್ನೆಲೆ ಕೃಷ್ಣರಾಜಸಾಗರ ಜಲಾಶಯದಲ್ಲಿ ಒಳಹರಿವು ಹೆಚ್ಚಳ, ಕಾವೇರಿ ನದಿಗೆ ಜೀವಕಳೆ. ವಿಶ್ವ ಸುಲಭ ಲಭ್ಯತೆಯ ಜಾಗೃತಿ ದಿನಾಚರಣೆ ಕಾರ್ಯಕ್ರಮಕ್ಕೆ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ ಎಲ್ ನಾಗರಾಜು ಚಾಲನೆ. ಒಳ್ಳೆಯ ಸಂಕಲ್ಪದಿಂದ ಸಾಧನೆ ಸಾಧ್ಯ ಎಂದ ಮೀರಾ ಶಿವಲಿಂಗಯ್ಯ. ಚಿಕಿತ್ಸೆ ದೊರೆಯದೆ ಮಹಿಳೆ ಸಾವು ಆರೋಪ, ಮದ್ದೂರು ಮೆಡಿಕಲ್ ಸೆಂಟರ್ ಎದುರು ಕುಟುಂಬಸ್ಥರಿಂದ ಪ್ರತಿಭಟನೆ, ಆಸ್ಪತ್ರೆ ವಿರುದ್ಧ ಸಾರ್ವಜನಿಕರ ಆಕ್ರೋಶ. ಸಾಲ ಮರುಪಾವತಿಗೆ ಮೈಕ್ರೋ ಫೈನಾನ್ಸ್ ಅಧಿಕಾರಿಗಳ ಒತ್ತಡ ಹಿನ್ನೆಲೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಅಧಿಕಾರಿಗಳ ಸಭೆ, ಸಾಲ ಮರುಪಾವತಿಗೆ ಒತ್ತಡ ಹೇರದಂತೆ ಡಾಕ್ಟರ್ ಕುಮಾರ್ ಸೂಚನೆ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.